ಆ್ಯಪ್ ರಿಲೀಸ್ ಆಗಿದೆ ಕಂಪ್ಲೇಂಟ್.
ಈಗ ರಸ್ತೆ ಗುಂಡಿ ಗಮನ ಏನಾಯಿತು ಅಂದರೆ, ನಾವು ನಿನ್ನೆ ಮೊನ್ನೆ ಲಾಂಚ್ ಮಾಡಿದ್ದೀವಿ, ಸ್ಯಾಟರ್ಡೇಗೆ ಲಾಂಚ್ ಮಾಡಿದ್ದೀವಿ. ಕೆಲವು ಇದಕ್ಕೆ ನಂಬರಿಗೆ ಅದನ್ನು ಫೋನ್ ಮೊಬೈಲ್ಸ್ಗೆ ಅದು ಲೋಡ್ ಆಗ್ತಾ ಇಲ್ಲ ಅಂತ ಬಂದಿದೆ. ನಾವು ಬೆಳಗ್ಗೆ ಚೆಕ್ ಮಾಡ್ಕೊಂಡಿದ್ದೀವಿ, ಅದು ಲೋಡ್ ಆಗ್ತಾ ಇದೆ. ಈಗ ಈಗ ನಾವು ಅದಕ್ಕಾಗಿ ವಿಶೇಷವಾದ ಟೀಮ್ಗಳನ್ನು ರಚನೆ ಮಾಡಿಕೊಂಡು I T ಡಿಪಾರ್ಟ್ಮೆಂಟಿಂದ ಒಬ್ಬ ಮತ್ತು ಟ್ರಾಫಿಕ್ ವಿಂಗಿಂದ ಒಬ್ಬರಿಗೆ, ಡಾಕ್ಟರ್ ಅಮೃತ ಯಾರೊಬ್ಬರಿದ್ದಾರೆ ಅವರಿಗೆ, ಮತ್ತು ವಿಜಯ್ ಕುಮಾರ್ ಅಂತ I T ಸೆಕ್ಷನಿಂದ ಹ್ಯಾಂಡ್ ಹೋಲ್ಡಿಂಗ್ ಆಗಿ ಇಟ್ಟಿದ್ದೀವಿ. ಕೆಲವು ದಿವಸ ಒನ್ ಆರ್ ಟೂ ದಿವಸ ಏನಾಗ್ತದೆ, ಗ್ಲಿಚಸ್ ಇರುತ್ತದೆ, ಅದು ಬರಲ್ಲ, ಮಾಹಿತಿ ಬರಲ್ಲ ಇತ್ಯಾದಿ ಇತ್ಯಾದಿ. ಆದರೆ ನಮ್ಮ ಇವತ್ತು ಆ್ಯಕ್ಚುಲಿ ಹನ್ನೊಂದು ಗಂಟೆಗೆ ಚೀಫ್ ಇಂಜಿನಿಯರ್ಸ್ದು ಟ್ರೈನಿಂಗ್ ಇದೆ. ಚೀಫ್ ಇಂಜಿನಿಯರ್ಸ್ ಎಲ್ಲ ಇಂಜಿನಿಯರ್ದು ಟ್ರೈನಿಂಗ್ ಇತ್ತು. ನಾವೇ ಸ್ವಲ್ಪ ದೊಡ್ಡ ಮೀಟಿಂಗ್ ಮಾಡಿರೋದ್ರಿಂದ ಟ್ರೈನಿಂಗ್ ಸ್ವಲ್ಪ ಶಿಫ್ಟ್ ಆಗಿದೆ. ಆ ಟ್ರೈನಿಂಗ್ನಲ್ಲಿ ಅವರಿಗೆ ಹೇಗೆ ಈ ರಸ್ತೆ ಗುಂಡಿ ಗಮನದಲ್ಲಿ ಬರ್ತಕ್ಕಂಥ ಯಾವ್ಯಾವುದು ಕಂಪ್ಲೇಂಟ್ ಇರುತ್ತೆ ಅಥವಾ ಕಂಪ್ಲೇಂಟ್ ಇಲ್ಲದಿದ್ದರೂ ಸಹ ಅವರೇ ನಮ್ಮ ಇಂಜಿನಿಯರ್ಸೇ ನೋಡ್ಕೊಂಡು ಬರ್ತಾರೆ. ಅದರ ಫುಲ್ ಫೋಟೋ ತೊಗೊಂಡು ಲೋಡ್ ಮಾಡಬೇಕು, ವರ್ಕ್ ಆರ್ಡರ್ ಕೂಡ ಅಲ್ಲಿಂದನೇ ಇಶ್ಯೂ ಆಗಬೇಕು, ಪೇಮೆಂಟ್ ಕೂಡ ಅಲ್ಲಿಂದ ಆಗಬೇಕು ಅಂತ ಇರುವುದರಿಂದ ಅವರಿಗೆ ಸುಮಾರು ಟ್ರೈನಿಂಗ್ ಇವತ್ತು ಕೊಡ್ತಾ ಇದ್ದೇವೆ. In one or two days it will be stabilised. Call centre ಮಾಡ್ತಾ ಇದ್ದೇವೆ ಜನರಿಗಾಗಿ. ಒನ್ ಫೈವ್ ತ್ರೀ ತ್ರೀನಲ್ಲಿನೇ ಸಪೋಸ್ ಗ್ಲಿಚ್ ಇದೆ ಅಥವಾ ರಸ್ತೆ ಗುಂಡಿ ಗಮನ ಕೆಲಸ ಆಗ್ತಾ ಇಲ್ಲ ಅಂತ ಆದರೆ ಒನ್ ಫೈವ್ ತ್ರೀ ತ್ರೀಯಲ್ಲಿ ಕೊಡಬೇಕು. ನಮ್ಮ ಇಂಟರ್ನಲ್ಗಾಗಿ ನಾವು ಹ್ಯಾಂಡ್ ಹೋಲ್ಡಿಂಗಾಗಿ ನಮ್ಮ ಎಲ್ಲ ಇಂಜಿನಿಯರ್ಸ್ಗೆ ಒಂದು ಎರಡು ನಂಬರ್ ಕೊಟ್ಟಿದ್ದೀವಿ, ನಮ್ಮ ಇಂಜಿನಿಯರ್ಸ್ ಹ್ಯಾಂಡ್ ಹೋಲ್ಡ್ ಮಾಡ್ತಾರೆ. ಈಗ ಮರಗಳು ತೆರವು ಅಂದರೆ ಬಿದ್ದಿರುವ ಮರ ಮರ ಗಾಳಿಯಿಂದ ಆಗಲಿ ಅಥವಾ ಮಳೆಯಿಂದ ಆಗಲಿ ಆ ಟೈಮ್ಗೆ ಏನಿತ್ತು ಎಲ್ಲ ಆ ಕಂಪ್ಲೀಟ್ ಆಗಿದೆ. ದಿನನಿತ್ಯನೂ ಕೂಡ ಗಾಳಿ ಜಾಸ್ತಿ ಆಗ್ತಿರೋದ್ರಿಂದ ಕೆಲವು ಕಳೆದ ಮೂರು ದಿನಗಳಲ್ಲಿ ಸ್ವಲ್ಪ ಜಾಸ್ತಿ ಗಾಳಿಯಿಂದನೂ ಕೂಡ ಎರಡು ಮೂರು ಕಡೆಗೆ ಬಿದ್ದಿವೆ. ನಾವು ಈಗ ಒಣಗಿರುವ ಮರದು ನೀವು ಫೋಟೋ ಮಾಡಿಕೊಂಡು ನಮಗೆ ಒನ್ ಫೈವ್ ತ್ರೀ ತ್ರೀಗೆ ಕಳಿಸಿ. ಬೇರೆನೂ ಕೂಡ ನಾವು ಡಿ ಸಿ ಎಫ್ ಎಲ್ಲ ನಂಬರ್ ನಿಮ್ಗೆ ಕೊಟ್ಟಿದ್ದೀವಿ, ಅಲ್ಲಿನೂ ಕೂಡ ಆಗ್ತಾ ಇಲ್ಲ ಅಂದರೆ ಡಿ ಸಿ ಎಫ್ದು ಕೂಡ ನೀವು ಮಾತಾಡ್ಬೋದು. ಈಗ ಒಣಗಿರುವ ಡೇಂಜರಸ್ ಮರ ತಾವು ದಯವಿಟ್ಟು one five three three complaint ಕೊಟ್ಟರೆ ಮತ್ತು ಅದಕ್ಕೆ ಫಾಲೋ ಅಪ್ ನಾವು ಕೂಡ ಮಾಡ್ತಾ ಇರ್ತೀವಿ. ನಮಗೂ ಕೂಡ ಮೆಸೇಜ್ ಬರ್ತಾ ಇರ್ತದೆ ಈ ನಮ್ಮ ಕಂಪ್ಲೇಂಟ್ಗೇನೂ ಆಗಿಲ್ಲ ಅಂತ ಹೇಳ್ಬಿಟ್ಟು. We will remove it, that is very very much required. ಅದು ನಮಗೆ ಡಿ ಸಿ ಎಫ್ಗೆ ಪವರ್ ಇರುವುದರಿಂದ ತೆಗೆದು ಈಗ ಚೆಕ್ ಮಾಡ್ತಾ ಇದ್ದೀವಿ. ಈಗ ಯಾರ್ಯಾರ ಹತ್ರ ಲೈಸೆನ್ಸ್ ಇದೆ ಅಥವಾ ಇಲ್ಲ, ಮತ್ತು ರ್ಯಾಂಡಮ್ ಆಗಿ ಚೆಕ್ ಮಾಡುವುದು, ಅವರು ಏನೋ ಟೆಸ್ಟ್ ಬ್ರೀದಿಂಗ್ ಟೆಸ್ಟ್ ಮಾಡಿಕೊಂಡು ಏನಾದರೂ ಮಾದಕ ಪದಾರ್ಥಗಳ ಸೇವನೆ ಮಾಡಿದ್ದಾರೆ ಅಥವಾ ಇಷ್ಟೇ ಚೆಕ್ ಮಾಡ್ತೀವಿ ನಾವು. ಆ ಲೈಸೆನ್ಸ್ನಲ್ಲಿ ಲೈಸೆನ್ಸ್ ಇದೆ ಅಂತ ಆದರೆ that means they followed all procedure ಅಂತ ಅರ್ಥ. ಅಲ್ಲಿ ಗೊತ್ತಾಗ್ಬಿಟ್ರೆ ಅವರು ಮಾಡ್ತಾ ಇಲ್ಲ ಅಂತ ಆದರೆ ಅಂಥದ್ದು ಮಂದಿಗೆ ತಗೊಳ್ತೀವಿ ನಾವು. ಕೆಲವು ಸಲ ಅದು ಬಾಂಗ್ಲಾದೇಶವರು ಆಗಲಿ ಸುಮ್ಮನೆ ಕೂಡ ಬೇರೆ ಬೇರೆ ಕಡೆಯಿಂದ ಬರ್ತಾ ಇರ್ತಾರೆ, ರ್ಯಾಂಡಮ್ ಆಗಿ ಬರೋದು ಹೋಗೋದು, ಅವ್ರ ಹತ್ರ ಲೈಸೆನ್ಸೂ ಇರಲ್ಲ, ಅದು ಬೇರೆ ಯಾವುದು ರಾಜ್ಯ ಪಕ್ಕದಲ್ಲಿ ರಾಜ್ಯದಿಂದನೂ ಬರ್ತಾ ಇರ್ತಾರೆ. ಹೀಗಾಗಿ ಎಲ್ಲ ಸೇರಿಕೊಂಡು ಆ ಥರ ಇದೆ. ಕೆಲವು ಅನಧಿಕೃತವಾಗಿಯೂ ನಮ್ಮ ವೆಹಿಕಲ್ಸ್ನಲ್ಲಿ ಕಾಂಟ್ರಾಕ್ಟರ್ ವೆಹಿಕಲ್ಸ್ನಲ್ಲಿ ಇರ್ತಾರೆ. ನಾವು ವೆಹಿಕಲ್ಸ್ಗೆ ರ್ಯಾಂಡಮ್ ಆಗಿ ಚೆಕ್ ಮಾಡ್ತಾ ಹೋದರೆ ಮಾತ್ರ ಈ ಥರ ಹಿಡಿ ಕಂಡು ಹಿಡಿಲಿಕ್ಕೆ ಸಾಧ್ಯ. ನಾವು ಆ ಕಡೆಗೆ ಒಂದು ಆ್ಯಪ್ ಹಾಕಿದ್ದೀವಿ, ಹೀಗಾಗಿ ಅಲ್ಲೂ ಚೆಕ್ ಮಾಡೇ ಮಾಡ್ತೀವಿ ನಾವು, ನಂಬರ್ ಯಾರ್ದು ಇದೆ ಅಂತ ಹೇಳ್ಬಿಟ್ಟು. ಹೀಗಾಗಿ ಅಷ್ಟು ಏನೋ ಅವರು ಹೇಳಿರ್ಬೋದು, B B M P lorry ಇದೆ, ಯಾವ ಲಾರಿ ಇದೆ ಗೊತ್ತಿಲ್ಲ, ಬಟ್ ತಾವು ನಿರ್ದಿಷ್ಟವಾದ ಹೇಳಿದರೆ ಅದನ್ನು ಕನ್ ಆ, ಖಂಡಿತ ತನಿಖೆ ಮಾಡ್ತೀನಿ. But other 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 than that also ನಾವು ಈಗ ನಮ್ಮ ಟೀಮಿಂದ ವೆಹಿಕಲ್ ಫಿಟ್ನೆಸ್, ಆ ಡ್ರೈವರ್ ಯಾರ್ದು ಮಿಸ್ಟೇಕ್ ಇದೆ ಅಂತ ನೀವು ನೋಡ್ಕೊಳ್ಬೇಕು. ನಮ್ಮ ವೆಹಿಕಲ್ ದೊಡ್ಡದು ಇದೆ, ಇದಕ್ಕಾಗಿ ನಮ್ಮ ಮಿಸ್ಟೇಕ್ ದೊಡ್ಡದು ಇದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬೈಕ್ ಏನಿದೆ ಅದು ಒಂದು ರೇಸಿಂಗ್ ಬೈಕ್ ಅಂತ ಇತ್ತು, ಅದು ಹಿಂದ್ಗಡೆಗೆ ಸಿಕ್ಕಾಕೊಂಡಿದೆ. ಮುಂದ್ಗಡೆಗೆ ಬಂದರೆ ನಾವು ದಿಕ್ ಡಿಕ್ಕಿ ಮಾಡಿದ್ದೀವಿ ನಮ್ಮ ಟ್ರಕ್ಕಿಂತ, ಆದರೆ ಅದು ಬೇರೆ ವಿಚಾರ ಇತ್ತು. ಬ್ಯಾಕ್ ಸೈಡ್ನಲ್ಲಿ ಹೇಗೆ ಬಂದಿದೆ ಅಂತ ಹೇಳಬೇಕಾದ್ರೆ ಬೇರೆ ಕಾರಣಗಳು ಇರ್ತದೆ. ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ. ನಮ್ಮ ಮಿಸ್ಟೇಕ್ ಆದರೆ surely we will be held responsible and we will bear the consequences. ನಮಗೆ ಅದರ ಮೇಲೆ ಏನೇನು ಶಿಕ್ಷೆ ಬರುತ್ತೆ, ನಮ್ಮವರಿಗೆ ಯಾರ್ಯಾರಿಗೆ ಬರುತ್ತೆ ಬರುತ್ತೆ. ಹೀಗಾಗಿ ಈ ಪ್ರಕರಣದಲ್ಲಿ let the police investigate and fix the responsibility. ಅನುಕಂಪ ಆಧಾರದ ಮೇಲೆ ಹಣ ನೀಡುವುದು ನಮ್ಮ ಝೋನಲ್ ಕಮಿಷನರ್ಸು ತಮ್ಮ ಹಂತದಲ್ಲಿ ಆ್ಯಕ್ಷನ್ ತಗೊಳ್ತಾರೆ. ಅದು ಆ ಪ್ರಕಾರ ಅವ್ರು ತಮ್ಮ ಹಂತದಲ್ಲಿ ಮಾಡ್ತಾರೆ. ನಮ್ಮ ನೋಡಿ, ನಿನ್ನೆ ಮೊನ್ನೆ ಯಾವುದೊಂದು ಕಂಪೌಂಡಿಂದ ಅಲ್ಲಿ ಇರ್ತಕ್ಕಂಥ ಮರ ಒಂದು ಆಟೋ ಮೇಲೆ ಬಿದ್ದು ಇಬ್ಬರಿಗೆ ಗಾಯ ಆಗಿದೆ. ಆ ಝೋನಲ್ ಕಮಿಷನರ್ ಈಸ್ಟ್ ಅವ್ರಿಗೆ ಬರುತ್ತೆ. ಅವರು ಇವತ್ತು ಅವರಿಗೆ ಗ್ರ್ಯಾಚ್ಯುಟಸ್ ರಿಲೀಫ್ ಕೊಡ್ತಾ ಇದ್ದಾರೆ. ಅದು ಆಕಸ್ಮಿಕವಾಗಿ ಆಗಿರುವ ಆ, ಘಟನೆಗಳು. ಈ ಸಂದರ್ಭದಲ್ಲಿ, ಈ ದುರ್ಘಟನೆ ಸಂದರ್ಭದಲ್ಲಿ ಕೆಲವು ಸಲ ನಾವು ಪರಿಹಾರ ಕೊಡ್ಲಿಕ್ಕೆ ಹೋದರೆ ನಮ್ಮದೇ ಜವಾಬ್ದಾರಿ ಅಂತ ಒಂದು ಥರ ಬಂದ್ಬಿಡುತ್ತೆ ಭಾವನೆ. ಇದಕ್ಕಾಗಿ ನಾವು ಆಕ್ಸಿಡೆಂಟ್ನಲ್ಲಿ ಯಾವಾಗಲೂ ಆಗ್ತಾ ಇರುತ್ತದೆ, ಆ ಕಾಂಟ್ರಾಕ್ಟರ್ ಕಡೆಯಿಂದನೇ ಅವ್ರಿಗೆ. ಅದಕ್ಕಾಗಿ ನಾವು ಡೆಂಗು ಪ್ರತಿ ವಾರ ನಾವು ಮೀಟಿಂಗ್ ಮಾಡ್ತೀವಿ. ಅದರಲ್ಲಿ ಡೆಂಗೂನ ವಿಚಾರ ನಾವು ಒಂದು ಅವರಲ್ಲಿನ ಡಿಸ್ಕಷನ್ ಇರುತ್ತೆ. ನಮ್ಮ ಎಲ್ಲ ಝೋನಲ್ ಕಮಿಷನರ್ಸು ಕೂಡ ಸುಮಾರು ಕೆಲಸ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಆಗ್ತಾ ಇದೆ ಅಲ್ಲಿ. ಸರಾಸರಿ ನೋಡಬೇಕಾದ್ರೆ ನಮಗೆ ದಿನನಿತ್ಯ two hundred twenty twenty five cases ಬರ್ತಾ ಇದೆ. ಹೋದ ವಾರ ಇದನ್ನು ಟೂ ಹಂಡ್ರೆಡ್ ಅರೌಂಡ್ ಇತ್ತು, ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಇತ್ತು, ಈಗ ಟೂ ಟ್ವೆಂಟಿ ಫೈವ್ ಅಂತ ಇದೆ. ನಾವು ಪ್ರತಿ ವಾರ್ಡ್ನಲ್ಲಿ ಮೂರು ಸ್ಪ್ರೇಯರ್ ತಗೊಳ್ಬೇಕು ಅಂತ ಆರ್ಡರ್ ಕೊಡಿಸಿದ್ದೇವೆ. ಅದಕ್ಕೆ ತಕ್ಕ ಮ್ಯಾನ್ ಪವರ್ನು ಕೂಡ ತಗೊಳ್ಬೇಕು ಅಂತ ಹೇಳಿದ್ದೇವೆ. ಹೀಗೆ ಇದಕ್ಕಾಗಿ ಈಗ ನಮ್ಮ ಹತ್ರ around five hundred and thirty sprayers ಇದ್ದಾರೆ, ಸ್ಪ್ರೇಯಿಂಗ್ ಮಷಿನ್ಸ್ ಇವೆ. ಅರೌಂಡ್ ಫೈವ್ ಹಂಡ್ರೆಡ್ ಸ್ಪ್ರೇಯರ್ಸ್ ಇದ್ದಾರೆ. ಇದು ಕೆಲವರಿಗೆ ಸ್ಪ್ರೇ ಮಾಡಲಿಕ್ಕೆ ನಮಗೆ ಮ್ಯಾನ್ ಪವರ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ಸ್ವಲ್ಪ ಟ್ರೈನಿಂಗ್ ಮಾಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ದೀವಿ. ಈ ಸಂಖ್ಯೆ ಹೆಚ್ಚಾಗ್ತದೆ because six hundred ನಾವು ಸ್ಪ್ರೇಯರ್ಸ್ ಹೆಚ್ಚುವರಿಯಾಗಿ ತಗೊಳ್ಬೇಕು. ಹಿಂದೆನೂ ಕೂಡ ನಮ್ಮ ಹತ್ರ ಹಂಡ್ರೆಡ್ ಆಡ್ ಇದ್ದವು. ಸೊ ಹೀಗಾಗಿ ಅದನ್ನು ಸ್ಪ್ರೇಸು ಕೂಡ ಸಂಖ್ಯೆ ಹೆಚ್ಚು ಮಾಡ್ತಾ ಇದ್ದೀವಿ. ಸ್ಪ್ರೇ ಮಾಡೋರ ನಮ್ಮ ಮಾನವ ಸಂಸ ಸಂಸಾಧನ ಕೂಡ ಹೆಚ್ಚು ಮಾಡ್ತಾ ಇದ್ದೇವೆ. ಲಾರ್ವೆಸೈಡ್ ಸ್ಪ್ರೇಯಿಂಗ್ಸ್ ಕೂಡ ಸುಮಾರು ನಡೀತಾ ಇದೆ. ತ್ರೀ ಹಂಡ್ರೆಡ್ ಫಿಫ್ಟಿ ಆಡ್ ಟೀಮ್ಸಲ್ಲಿ ಅದು ಮಾಡ್ತಾ ಇವೆ. ಹೀಗಾಗಿ ಎಲ್ಲ ಕಡೆಗೆ ಆಗ್ತಾ ಇದೆ. Hot spot as on today ಮೂವತ್ತು ಹಾಟ್ ಸ್ಪಾಟ್ ಇವೆ. ಹಾಟ್ ಸ್ಪಾಟ್ ಅಂದರೆ ನೂರು ಮೀಟರ್ ರೇಡಿಯಸ್ನಲ್ಲಿ ಎರಡಕ್ಕಿಂತ ಜಾಸ್ತಿ ಕೇಸ್ ಬಂದರೆ ನಾವು ಅದನ್ನು ಹಾಟ್ ಸ್ಪಾಟ್ ಅಂತ ತಿಳ್ಕೊಳ್ತೇವೆ. ಅಲ್ಲಿ ಇರ್ತಕ್ಕಂಥ ನಮ್ಮ ಆ, ಬಿಲೋ ಪಾವರ್ಟಿ ಲೈನ್ ಸ್ಲಮ್ ಏರಿಯಾದಲ್ಲಿ ಇರ್ತಕ್ಕಂಥ ಜನರಿಗೆ ನಾವು ನೀಮ್ ಆಯಿಲ್ ಅಥವಾ ಆಡೋಮಾಸ್ ಇತ್ಯಾದಿ ಹಂಚಬೇಕು ಅಂತ ಹೇಳಿದ್ದೇವೆ. ಆ ಹಂಚಿಕೆ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಇದುವರೆಗೂ ಒಂದೂವರೆ ಸಾವಿರ ಆಗಿದೆ. ಸೊ ಹೀಗಾಗಿ ಆ ಥರ ಎಲ್ಲ ಆಗಿದೆ. ಬಟ್ ಟೋಟಲ್ ಸಂಖ್ಯೆ ಈಗಾಗಲೇ ಸೆವೆನ್ ತೌಸಂಡ್ ಟೂ ಹಂಡ್ರೆಡ್ ಹತ್ರ ಹತ್ರ ಬಂದಿದೆ.
ಸರ್, ಒಂದೂವರೆ ಸಾವಿರ ಮನೆಗಳಿಗೆ ಹಂಚಿಕೆ ಆಗಿದೆಯಾ ಅಥವಾ ಒಂದೂವರೆ ಸಾವಿರ?
ಒಂದೂವರೆ ಒಂದು ಮನೆಗೆ ಒಂದು ಮನೆಗೆ ಒಂದೇ ಕೊಡ್ತೀವಿ ನೀಮ್ ಆಯಿಲ್. ಸೊ ಅದು ಹಂಡ್ರೆಡ್ ಎಮ್ ಎಲ್ ಇರುತ್ತೆ, ಅದು ಕೊಟ್ಟಿದ್ದೇವೆ, ಒಂದೂವರೆ ಸಾವಿರ ಕೊಟ್ಟಿದ್ದೀವಿ. ಇನ್ನೂ ಹೆಚ್ಚು ಹೆಚ್ಚು ಕೊಡ್ತೀವಿ. ಐವತ್ತೈವತ್ತು ಸಾವಿರ ಪ್ರತಿ ಪಿ ಎಚ್ ಸಿಗೆ ನಾವು ಮೀಸಲಿಟ್ಟಿದ್ದೀವಿ ಇದು ಕೆಲಸಕ್ಕಾಗಿ. ಸೊ ಅವರು ಅದರಲ್ಲಿ ಮಾಡ್ತಾರೆ.
ಎಷ್ಟು ಮನೆಗಳನ್ನು ಗುರುತಿಸಿದ್ದೀರಾ ಸರ್ ಬೆಂಗಳೂರಲ್ಲಿ ಸ್ಲಮ್ ಏರಿಯಾಗಳಲ್ಲಿ? ಎಷ್ಟು ಮನೆಗೆ ಕೊಡಬೇಕು ಅಂತ?
ಅಲ್ಲ, ಈಗ ಹಾಟ್ ಸ್ಪಾಟ್ ಬರುತ್ತಲ್ಲ, ಅಲ್ಲಿ ಹೋಗಿ ಕೊಡೋದು. ಸೊ ಹಾಟ್ ಸ್ಪಾಟ್ ಈಗ ಥರ್ಟಿ ಇದೆ, ಬಟ್ ಈ ಹಾಟ್ಸ್ಪಾಟ್ ಇವತ್ತಿನ ಡೇಟ್ಗೆ ಇದೆ. ಮತ್ತು ಎಲ್ಲ ನೀವು ಆ್ಯಡ್ ಮಾಡಿ ಬಂದರೆ ಒಂದು ಸಾವಿರ ಅದೇ two hundred three hundred hot spot ಬಂದಿರಬೇಕು. ಇದು ಥರ್ಟಿ ಇದೆ, ನಾಳೆ ಇರಲ್ಲ, ನಾಳೆ ಬೇರೆ ಹಾಟ್ ಸ್ಪಾಟ್ ಆಗ್ತದೆ. ಕ್ಯುಮುಲೇಟಿವ್ ಆಗಿ ಹಾಟ್ ಸ್ಪಾಟ್ ಎಷ್ಟು ಇದುವರೆಗೂ ಏನು ಬಂದಿದೆ ಅಂದರೆ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಇರ್ಬೋದು. ಸೊ ಅದರಲ್ಲಿ ನಾವು ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಈಗ ಸ್ಟಾರ್ಟ್ ಆಯಿತು. ಅದು ಒಂದು ಒಂದು ಟೂ ವೀಕ್ಸ್ ಬ್ಯಾಕ್ ಇದನ್ನು ಸ್ಟಾರ್ಟ್ ಆಯಿತು ಈಗ ಟೂ.